ನಮಸ್ಕಾರ ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ತಾವೆಲ್ಲರೂ ಕೂಡ ಬಹಳಷ್ಟು ಭಯದಲ್ಲಿ ಇದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಯಾರೂ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತಮಗೆಲ್ಲ ಏನು ಇಪ್ಪತ್ನಾಲ್ಕಕ್ಕೆ ಕೌನ್ಸಿಲಿಂಗ್ ಆಗಿಬಿಡುತ್ತೆ, ಹೇಗೆ ನಮ್ಮ ಬದುಕು ಅಂತ ಬಹಳ ಭಯದಲ್ಲಿ ಇದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾರು ಭಯ ಪಡಕ್ಕೆ ಹೋಗಬೇಡಿ. ಈಗಾಗಲೇ ಎರಡು ಮೂರು ಸುತ್ತಿನ ಮಾತುಕತೆ ಅಂದರೆ ಕಾನೂನು ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರ ಜೊತೆ ಮಾತುಕತೆಯಾಗಿದ್ದು ಒಂದು ನಮ್ಮ ಪರವಾಗಿರ್ತಕ್ಕಂಥ ಏನು ಆದೇಶ ಬರ್ಬೋದು ಅಂತ ನಿಟ್ಟಿನಲ್ಲಿ ನಾವಿದ್ದೇವೆ. ಆದರೆ ಕಾನೂನನ್ನು ಗೌರವಿಸೋಣ, ನಾವು ನಾವು ಗೌರವಿಸೋಣ, ಎಲ್ಲರೂ ಗೌರವಿಸಲೇಬೇಕು. ಆ ನಿಟ್ಟಿನಲ್ಲಿ ನಾವು ಕೇಳ್ತಾ ಇರೋದು ಸರ್ಕಾರವನ್ನ ಏನು ಪ್ರಣಾಳಿಕೆಯಲ್ಲಿ ಹಾಕಿದ್ರೋ ಆ ಪ್ರಣಾಳಿಕೆಯಲ್ಲಿ ನಮ್ಮನ್ನ ಇಂಪ್ಲೀಟ್ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ಹಾಗಾಗಿ ದಯಮಾಡಿ ಇವೆಲ್ಲಗಳನ್ನ ನಮ್ಮ ಬೇಡಿಕೆಗಳಿಗೆ ಆಗ್ರಹಿಸಿ ಕಾ ಮಾನ್ಯ ಕಾನೂನು ಸಚಿವರ ತವರು ಜಿಲ್ಲೆ ಗದಗ್ನಲ್ಲಿ ಜಿಲ್ಲಾ ಕಚೇರಿ ಮುಂದೆ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಏನು ಆ ಹೋರಾಟದಲ್ಲಿ ನಾಡಿನ ಮಠಾಧೀಶರು ಕೂಡ ಆ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಆ ಹೋರಾಟದಲ್ಲಿ ಭಾಗಿಯಾಗಬೇಕು. ಜೊತೆಗೆ ನಮಗೇನು ಈ ಹಲವಾರು ವರ್ಷಗಳ ಸೇವೆ ಸಲ್ಲಿಸಿ ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಎಷ್ಟೋ ಜನ ಹೊರಗಡೆ ಉಳಿದಿದ್ದಾರೆ, ಅವ್ರಿಗೂ ಕೂಡ ಅವಕಾಶ ಕೊಡ್ತಕ್ಕಂಥ ಮತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಎಂ ಫಿಲ್ ಪದವಿಯನ್ನು ಪಡೆದಿರುವಂಥ ಅವರಿಗೂ ಒಂದು ಅವಕಾಶ ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಹಲವಾರು ಬಾರಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಕೂಡ ನಾವು ನಾವು ನಿಮಗೆ ಒಳ್ಳೆಯದನ್ನು ಮಾಡ್ತೀವಿ ಅಂತ ಹೇಳ್ಕೊಂತ ಬಂದಿದ್ದಾರೆ. ಹಾಗಾಗಿ ಇವನ್ನೆಲ್ಲ ಬೇಡಿಕೆಗೆ ಆಗ್ರಹಿಸಿ ನಾವು ಹೋರಾಟಕ್ಕೆ ಸಿದ್ಧರಾಗೋಣ. ನಾ ಹಿಂದೆನೂ ಕೂಡ ಹೇಳಿದ್ದೆ, ಒಂದು ನರಗಂಧ ಬಂಡಾಯ ಆಗುತ್ತೆ ಆಗುತ್ತೆ ಅಂತ ಹೇಳಿ, ಅದು ಕಾಲ ಸನ್ನಿಹಿತ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಆದ್ಮೇಲೆ ತಾವೆಲ್ಲರಿಗೂ ಏನು ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಕೂಡ ನಾವು ವ್ಯವಸ್ಥೆ ಮಾಡಲಾಗಿದೆ. ನಮ್ಮ ಗದಗ ಜಿಲ್ಲೆಯ ಎಲ್ಲ ಅತಿಥಿ ಉಪನ್ಯಾಸಕರು ಕೂಡ ಅದಕ್ಕೆ ಸಿದ್ಧರಾಗಿದ್ದಾರೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಯಾವ ಕುಂಟು ನೆಪ ಹೇಳದೆ ನೀವೆಲ್ಲರೂ ಕೂಡ ಏನು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಎಲ್ಲರೂ ಕೂಡ ಈ ಹಿಂದೆ ಏನು ಹೋರಾಟ ಮಾಡಿ ನಾವು ಪಡ್ಕೊಂಡಿದ್ದೇವೆ ಅದೇ ರೀತಿ ಈ ಹೋರಾಟದಲ್ಲಿ ಪಡ್ಕೊಳ್ಳೋಣ ಅಂತ ತಿಳಿಸ್ತಾ, ಒಂದು ವೇಳೆ ನಮಗೆ ಗದಗನಲ್ಲಿ ಯಶಸ್ವಿ ಆಗದೇ ಇದ್ರೆ ಬೆಳಗಾವಿಯ ಅಧಿವೇಶನಕ್ಕೂ ಕೂಡ ಸಿದ್ಧರಾಗಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಸಾರಿ ನಾವು ಪಡೆದುಕೊಂಡೇ ಹೊರಗೆ ಬರೋಣ ಅಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಹೋರಾಟಕ್ಕೆ ಸಿದ್ಧರಾಗಿ ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ನಾಳೆ ಅಂದ್ರೆ ಶನಿವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಲ್ಲರೂ ಕೂಡ ಗದಗ ಜಿಲ್ಲಾ ಕಚೇರಿ ಮುಂದೆ ಇರಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ.